ಈಗ ನೀವು ಫ್ಯಾಮಿಲಿ ಭೇಟಿಯಾಗಿ ಸರ್ಕಾರ ನಿಮ್ ಜೊತೆಗಿದೆ ಅಂತೇಳಿ ಧೈರ್ಯ ಹೇಳಿ ಬಂದಿದ್ರಿ. ಈಗ ಫ್ಯಾಮಿಲಿ ಫೋಟೋ ಇದನ್ನೆಲ್ಲ ನೋಡಿ ಕಣ್ಣೀರ್ ಹಾಕ್ತಾ ಇದಾರೆ ಅವರಪ್ಪ, ನ್ಯಾಯ ಸಿಗುತ್ತೋ ಇಲ್ಲ ಅನ್ನೋ ಅಂತ ಆತರ ನಿರಾಶಾ ಭಾವನೆಯಲ್ಲಿ ಮಾತಾಡ್ತಾ ಇದಾರೆ. ಏನ್ ಉತ್ತರ ಸರ್ ಆ ಫ್ಯಾಮಿಲಿ ಅವ್ರಿಗೆ ಏನ್ ಉತ್ತರ ಕೊಡ್ತೀರಿ ಆಸ್ ಎ ಗೃಹ ಸಚಿವರಾಗಿ?
ಇಲ್ಲ, ಅದು ನೋಡಿ, ಇಲ್ಲಿ ಯಾವುದೇ ರೀತಿಯಲ್ಲಿ ಈ ಕೇಸನ್ನು ಲೂಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮಾಡೋದೇ ಇಲ್ಲ.
ಅಲ್ಲ ಸರ್,
ಯಾವುದನ್ನು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ಅದನ್ನು ಇಲ್ಲಿವರೆಗೂ ತಗೊಂಡಿದ್ದೇವೆ, ಮುಂದೆನೂ ಕೂಡ ತಗೋತೀವಿ.
ಅಲ್ಲ ಸರ್, ಜೈಲಲ್ಲಿ ಈ ರೀತಿ
ಯಾರ ಒತ್ತಡಕ್ಕೂ ಕೂಡ ನಾವು ಮಣಿಯುವ ಪ್ರಶ್ನೆನೇ ಬರೋದಿಲ್ಲ.
ಅಲ್ಲ ಸರ್,
ಸರ್, ಇದೆಲ್ಲೋ ಆಗಿರೋದಲ್ಲ ಸರ್, ಸರ್ಕಾರದ ಅಧೀನದಲ್ಲಿರುವಂತ ಜೈಲಲ್ಲೇ ಈ ತರ ರಾಜಾತಿಥ್ಯ ಆಗಿರೋದು ಸರ್.
ಹೌದ್ರಿ, ಅದನ್ನೇ ಹೇಳ್ತಾ ಇದ್ದೀನಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ, ಕ್ರಮ ತಗೊಳ್ತೀವಿ ಅಂತ.
ಬರೀ ಸಣ್ಣ ಪುಟ್ಟ ಅಧಿಕಾರಿಗಳು ಅಲ್ಲ ಸರ್, ಸಣ್ಣ ಪುಟ್ಟ ಅಧಿಕಾರಿಗಳು
ಇನ್ನೇನು
ಡಿ ಜಿ ಮೇಲೆ ಕ್ರಮ ಆಗ್ಬೇಕು ಸರ್.
ಸಸ್ಪೆಂಡ್ ಆಗಿದ್ದಾರೆ.
ಆಯ್ತು.
ಆ ನೀವ್ ಹೇಳ್ತೀರಾ?
See, listen listen to me, you are not interrogating me, you are not interrogating me.
Yes sir. Sir sir ಹೇಳ್ತಿರೋದಲ್ಲ sir, Raj ಜನ ಮಾತಾಡ್ತಿರೋದು ಹೇಳ್ತಾ ಇದೀನಿ ಸರ್.
ಕೇಳೋದು ಕೇಳ್ಕೊಳ್ಳಿಯಪ್ಪ, ಹೇಳೋದು ಕೇಳ್ಕೊಳ್ಳಿ.
ಇದು ಸರ್, ಕೋಪ ಮಾಡ್ಕೊಂಡ್ರೆ ಏನೂ ಆಗಲ್ಲ ಸರ್ ನೀವು ನಮ್ಮ ಮೇಲೆ.
ನಾನು ಕೋಪ ಮಾಡ್ಕೊಳ್ತಿಲ್ಲ, ನೀವು ಹೇಳೋದು ಕೇಳಬೇಕು, ಹೇಳೋದು ಕೇಳಬೇಕಲ್ಲ ನೀವು
ಆ ನೀವು ಕೋಪ ಮಾಡ್ಕೊಂಡ್ರೆ ಏನೂ ಆಗಲ್ಲ ಸರ್. ಆಗಸ್ಟ್ ಹದಿಮೂರನೇ ತಾರೀಕು ಜನ ಕೇಳ್ತಿರೋದು ಹೇಳ್ತಾ
ಸರ್ ಈಗ ಸರ್ ಸರ್
ಸರ್ ಜನರ ಆಕ್ರೋಶ ಹಂಗಿದೆ ಸರ್.
ಇದೀನಿ ಸರ್. ಜನರ ಆಕ್ರೋಶ ಆಗಿದೆ ಸರ್.
ಹೇಳೋದು ನೋಡಿ,
ಜೈಲ್ಗೆ ಹೋದ್ರೆ ಅವರು ಕೂಡ ರಾಜಾತಿಥ್ಯ ಬಯಸಿದ್ರೆ ಏನ್ ಸರ್ ಮಾಡೋದು?
ಪರಮೇಶ್ವರ್ ಅವರಿಂದ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ಜನ ಅಂತ.
ಕೇಳಿ ಕೇಳಿ ಸ್ವಲ್ಪ.
ಆಗಸ್ಟ್ ಹದಿಮೂರು ತಾರೀಕು ಮುನ್ನೂರು ಬಿರಿಯಾನಿ ಹೋಗಿದೆ ಸರ್ ಜೈಲಿಗೆ.
ಇವತ್ತು ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಘಟನೆ ನಡೀತು, ಅದಕ್ಕೆ ನಾವೇನು ಕ್ರಮ ತಗೊಂಡಿದ್ದೀವಿ, ಮುಂದೆ ಯಾವ ರೀತಿ ನಡೀದಂಗೆ ನೋಡ್ಕೊಳ್ತೀವಿ, ಈ ಮೂರು ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ದೀನಿ, ರಾಜ್ಯದ ಜನತೆಗೆ ತಂದಿದ್ದೀನಿ. ಮುಂದೆ ಇಂಥದ್ದಾಗ್ದಾಗೆ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದು ಮಾಡ್ತೀವಿ.
ಸರ್ ಈಗ ಜೈಲಲ್ಲೇ ಈ ರೀತಿ ಆತಿಥ್ಯ ಸಿಕ್ಕಿದೆ, ಪೊಲೀಸರು ಸ್ವಲ್ಪ ಚಾರ್ಜ್ ಶೀಟ್ ಮೇಲೆ ಸಾರ್ವಜನಿಕರು ಸಹಜವಾಗಿ ಅನುಮಾನ ಪಡ್ತಾರೆ ಸರ್.
ಇಲ್ಲ, ಅನುಮಾನ ಪಡೋದು ಬೇಕಾಗಿಲ್ಲ. ನಾವು ಕಾನೂನು ಪ್ರಕಾರ ಏನು ಮಾಡಬೇಕೋ ಅದನ್ನು ಖಂಡಿತವಾಗಿ ಮಾಡ್ತೀವಿ, ಯಾವ ಮುಲಾಜಿಲ್ಲದೆ ಮಾಡ್ತೀವಿ.